ಈ ಮಧ್ಯದಲ್ಲಿ ಮುಖ್ಯಮಂತ್ರಿಗಳ ಮನೆಗೆ ಉಪಮುಖ್ಯಮಂತ್ರಿಗಳ ತಿಂಡಿಗೆ ಬಂದಿದ್ದು, ಉಪಮುಖ್ಯಮಂತ್ರಿಗಳ ಮನೆಗೆ ಮುಖ್ಯಮಂತ್ರಿಗಳ ತಿಂಡಿಗೆ ಹೋಗಿದ್ದು ಎಲ್ಲವನ್ನು ನೀವು ಗಮನಿಸಿದ್ದೀರಿ. ಅಲ್ಲಿ ಏನು ಚರ್ಚೆಯಾಗಿರಬಹುದು ಅಂತ ಕೆಲವರ ಕುತೂಹಲ. ಆದರೆ ಡಿ.ಕೆ. ಶಿವಕುಮಾರ್ ಅವರು ಕಟ್ಟಿಕೊಂಡಿದ್ದ ವಾಚಿನ ಮೇಲೆ ಕೆಲವರ ಕಣ್ಣು ಬಿದ್ದಿತ್ತು. 24 ಲಕ್ಷ ರೂಪಾಯಿದ್ ವಾಚ್ ಅದು. ಚರ್ಚೆ ಶುರುವಾದಾಗ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಹೋದಾಗ ನನ್ನದೇ ಕ್ರೆಡಿಟ್ ಕಾರ್ಡ್ ಉಜ್ಜಿ ತಗೊಂಡಿದ್ದೀನಿ ಅದನ್ನ ಅಂತ, ಎಲೆಕ್ಷನ್ ಅಫಿಡವಿಟ್ನಲ್ಲಿ ಅದನ್ನು ಡಿಕ್ಲೇರ್ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ರು. ಈಗ ಛಲವಾದಿ ನಾರಾಯಣ ಸ್ವಾಮಿ, ವಿಧಾನ ಪರಿಷತ್ ವಿಪಕ್ಷ ನಾಯಕರು, ಸುಳ್ಳು ಹೇಳ್ತಾ ಇದ್ದೀರಿ ನೀವು ಅಂತಿದ್ದಾರೆ. ಈ ವಾಚನನ್ನ ನೀವು ಡಿಕ್ಲೇರ್ ಮಾಡಿರಲಿಲ್ಲ ಅಂತ. ಹ್ಯೂಬ್ಲೋ ಮತ್ತು ರೋಲೆಕ್ಸ್ ವಾಚ್ ಅನ್ನ ಡಿಕ್ಲೇರ್ ಮಾಡ್ಕೊಂಡಿದ್ರಿ, ಕಾರ್ಟಿಯಾರ್ ವಾಚ್ ಬಗ್ಗೆ ನೀವು ಮಾಹಿತಿ ಕೊಟ್ಟಿಲ್ಲ ಅಂತಿದ್ದಾರೆ.
This watch is my own watch. I bought this in Australia about 7 years back. I have paid 24 lakhs in my official credit card. You can check my credit card itself. And I have declared it in my election affidavit that I have a watch worth so much.
But they are targeting Siddaramaiah, calling him a state socialist.
I don't know. I don't know. I don't know about it. He has every right to have a watch, whatever he wants. His son may be have given.
Sir, last question from Mr.
He might have. He has the capacity to buy a watch. What is there in that watch?
ಒಂದೇ ಕಂಪನಿಯ ಎರಡು ವಾಚ್ಗಳನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕಟ್ಕೊಂಡಿದ್ದಾರೆ. ಅದನ್ನು 5-6 ವರ್ಷದ ಹಿಂದೆನೆ ತಗೊಂಡಿದ್ದೆ ಅಂತೇಳಿ. ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ನಾನು ಅಫಿಡವಿಟ್ ಕೊಟ್ಟಿದ್ದೀನಿ ಎಲೆಕ್ಷನ್, ನಾನು ಅಫಿಡವಿಟ್ ತಂದಿದ್ದೀನಿ, ಇಲ್ಲಿದೆ. ಅಫಿಡವಿಟ್ ನ ಪೇಜ್ ನಂಬರ್ 38ರಲ್ಲಿ Rolex watch 1 number 9 lakhs, Hublot watch 23,90,246 ಅವರು ಡಿಕ್ಲೇರ್ ಮಾಡ್ಕೊಂಡಿರೋದು. ಎರಡೇ ವಾಚ್ ಅವರು ಡಿಕ್ಲೇರ್ ಮಾಡಿರೋದು. ಇವತ್ತು ಕಾರ್ಟಿಯರ್ ವಾಚ್ ಇದರಲ್ಲಿರೋದು, ಡಿ.ಕೆ. ಶಿವಕುಮಾರ್ ಅವರ ಕೈಯಲ್ಲಿರೋದು ಕಾರ್ಟಿಯರ್ ಕಂಪನಿಯ ವಾಚ್. ಎಲ್ಲಿ ಡಿಕ್ಲೇರ್ ಮಾಡಿದ್ದೀರಿ ನೀವು? ಇದರ ಪ್ರಕಾರ ಈಗ ಅದು 43 ಲಕ್ಷ ಅಂತ ಇದೆ ಇವತ್ತಿನ ಪ್ರೈಸು, 43 ಲಕ್ಷ ಮತ್ತು ಟ್ಯಾಕ್ಸು ಅದು ಸೇರಿ ಒಂದು 46-47 ಲಕ್ಷ ಆಗುತ್ತೆ ಅಂತಿದೆ. ಹಾಗಿದ್ರೆ ಇದು ಕದ್ದ ಮಾಲ, ಕೊಂಡ ಮಾಲ ಹೇಳ್ಬೇಕಲ್ಲ. ಒಂದು ಸಮಯ ನೀವು ರಾಜ್ಯಕ್ಕೆ ಸುಳ್ಳು ಹೇಳಿದ್ದೀರಿ ಜನರಿಗೆ, ನನ್ನ ಕಾರ್ಡಿಂದ ಪೇ ಮಾಡಿದ್ದೀನಿ ಅಂತ ಹೇಳಿದ್ದೀರಿ. ಎಲ್ಲಿ ಅದು ದಾಖಲೆ ಬಿಡುಗಡೆ ಮಾಡಿ, ಎಲ್ಲಿ ಕೊಂಡಿದ್ದೀರಿ?
ಈಗ ಕ್ಯಾಬಿನೆಟ್ ಮೀಟಿಂಗ್ ನಂತರ ಉಪಮುಖ್ಯಮಂತ್ರಿಗಳು ಇದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟರು. ನನ್ನ ಅಫಿಡವಿಟ್ ಬಗ್ಗೆ ನನಗೆ ಗೊತ್ತು ಅಂತ ಹೇಳಿದ್ದಾರೆ. ನಾನು ಕಾಸು ಕೊಟ್ಟಿರೋದು ನನಗೆ ಗೊತ್ತು, ನನ್ನ ಅಫಿಡವಿಟ್ ಬಗ್ಗೆ ನನಗೆ ಗೊತ್ತು.
ವಾಚ್ ಬಗ್ಗೆ ಅಫಿಡವಿಟ್ ಅಲ್ಲಿ ಇಲ್ಲ ಅಂತೇಳಿ ಬಿಜೆಪಿ ಅಲಿಗೇಷನ್ ಮಾಡಿದೆ ಸರ್.
ಯಾರು ಹೇಳಿದ್ದು?
ಚಲವಾದಿ ನಾರಾಯಣ ಸ್ವಾಮಿ ಹೇಳಿದ್ದಾರೆ ಸರ್.
ಅವ್ರಿಗೇನು ಗೊತ್ತು?
ಅಫಿಡೇವಿಟ್
ಕಾರ್ಟಿಯರ್ ವಾಚು ಅಫಿಡವಿಟ್ ಅಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಅವ್ರಿಗೇನು ಗೊತ್ತು ಅಂತ?
ಸರ್, ನಿಮ್ಮ ಅಫಿಡೇವಿಟ್ ಕಾಪಿ ಹಾಕಿದ್ದಾರೆ ಸರ್.
ನನ್ನ ಅಫಿಡವಿಟ್ ನನಗೆ ಗೊತ್ತು, ನಾನು ಕಾಸು ಕೊಟ್ಟಿರೋದು ನನಗೆ ಗೊತ್ತು, ನನ್ನ ಕ್ರೆಡಿಟ್ ಕಾರ್ಡ್ ಬಳಸಿರೋದು ನನಗೆ ಗೊತ್ತು, ಎಲ್ಲ ಗೊತ್ತು. ಹಾಂ, ಅರ್ಥ ಆಯ್ತಾ? ನಾನು ಅಷ್ಟು ಟ್ರಾನ್ಸ್ಪರೆಂಟಾಗಿ ಹೇಳಿದ್ದೀನಿ. ರೋಲೆಕ್ಸ್ ವಾಚು ನನ್ನ ಹತ್ರ ಇರೋದು ಹೇಳಿದ್ದೀನಿ, ಆಯಿತಾ? ರೋಲೆಕ್ಸ್ ವಾಚುನೂ ಹೇಳಿದ್ದೀನಿ, ಈ ನನ್ನ ಕೈಯಲ್ಲಿ ಕಟ್ಟಿರೋ ವಾಚು ಹೇಳಿದ್ದೀನಿ, ಅರ್ಥ ಆಯ್ತಾ? ನಾನೇನು ಅವ್ರು ನಾರಾಯಣ ಸ್ವಾಮಿ ಹತ್ರ ನಾನೇನು ಕಲಿಬೇಕಾದಿಲ್ಲ.
ಸರ್, ಕದ್ದಿರೋ ವಾಚ್ ಅಂತಲೂ ಕೇಳಿದ್ದಾರೆ ಸರ್ ಅವರು.
ಹಾಂ, ಹೌದೌದು, ಅವ್ರ ಮನೆಯಿಂದನೇ ಕತ್ಕೊಬಂದಿದ್ದೀನಿ.
ಕದ್ದಿರೋದು ಅದು ಅಂತ ಕೇಳಿದ್ದಾರೆ.
ವಾಚ್.
ಇದು Asianet news network ಪ್ರಸ್ತುತಿ.